ನಮಸ್ಕಾರ ಎಲ್ರಿಗೂ, ನಾನು Mangala Gowramma ಮಾತಾಡೋದು. ಬೆಳಗ್ಗೆ ತಿಂಡಿ ಪೂರಿ ಸಾಗು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಪೂರಿ ಸಾಗುಗೆ ಏನೇನು ತರಕಾರಿ ಬೇಕು ಅಂತ ನೋಡ್ಕೊಂಬರೋಣ. ಕ್ಯಾಪ್ಸಿಕಮ್ಮು, ನೌಕೋಲು, ಬೀನ್ಸು, ಆಮೇಲೆ ಆಲೂಗಡ್ಡೆ, ಟೊಮೊಟೊ ಸ್ವಲ್ಪ ತರಕಾರಿ ಏನಿದೆ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಳ್ಳೋಣ ಫ್ರೆಂಡ್ಸ್. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಈರುಳ್ಳಿ ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಈ ತರಕಾರಿಗಳು ಹಾಕೋದು. ತರಕಾರಿ ಹಾಕಿ ಅರ್ಧ ಮುಕ್ಕಾಲು ಬೆಂದಮೇಲೆ ಮತ್ತು ಇದು ರುಬ್ಬಿರೋದನ್ನು ಹಾಕಿದ್ರೆ ಸಾಗು ರೆಡಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಷ್ಟೇ, ಇನ್ನೇನಿಲ್ಲ, ಸಾಗು ರೆಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ರುಬ್ಕೊಂಬೋಣ. ಮನೇಲಿ ಇದೆಲ್ಲ ರುಬ್ಬೋದು. ಮೆಣಸಿನ್ಕಾಯಿ, ಶುಂಠಿ 1 ಇಂಚ್ ಶುಂಠಿ, ಬೆಳ್ಳುಳ್ಳಿ ಒಂದು 2, ಈರುಳ್ಳಿ, ಕೊಬ್ಬರಿ, ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ತೀನಿ, ಸೊಪ್ಪು. ಓಕೆ ಫ್ರೆಂಡ್ಸ್, ರುಬ್ಕೊಂಬರೋಣ ಬನ್ನಿರಿ ಫ್ರೆಂಡ್ಸ್. ಎಣ್ಣೆ ಒಗ್ಗರಣೆಗೆ ಎಣ್ಣೆ ಹಾಕೋಣ. ಎಣ್ಣೆ ಒಗ್ಗರಣೆಗೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ ಹಾಕ್ತೀನಿ. ಇದೆ. ಒಗ್ಗರಣೆ ಆಗಿದೆ. ಮಸಾಲೆ ಎಣ್ಣೆ ಫ್ರೈ ಆಗೋಣ. ಅದೇ ಮಸಾಲೆಗೆ ತರಕಾರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ ಕಲ್ಲುಪ್ಪು ಹಾಕ್ತೀನಿ ಕೈ ಅಳತೆಲ್ಲ. ಬೇಕಂದರೆ ಆಮೇಲೆ ಹಾಕ್ಕೊಬೋದು. ಸ್ವಲ್ಪ ಬೇಳೆ ಎಲ್ಲ ಜಾಸ್ತಿ ಹಾಕ್ಬಿಟ್ರೆ ತರಕಾರಿ ಎಲ್ಲ ಉಪ್ಪು ಹಾಕಿ ಹಾಕ್ಬಿಟ್ಟು ತುಂಬ ಆಮೇಲೆ ಬೇಕು ಇಷ್ಟು ನೀರು ಹಾಕಿ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಸ್ವಲ್ಪ ಆದಮೇಲೆ ಇಟ್ಕೊಂಡಿದ್ದೀನಿ. ಕ್ಯಾಪ್ ಹಾಕೋಣ. ಪೂರಿಗೆ ಗೋಧಿ ಹಿಟ್ಟು ಒಂದೇ ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಕಲ್ಸ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇದನ್ನು ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲ್ಸ್ಕೋಬೇಕು.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಫ್ರೆಂಡ್ಸ್. ಇದು ನೋಡಿಕೊಂಡು ಮಾತ್ರ ನೋಡಿರಿ ನೋಡಿ ಈ ಥರ ಇಷ್ಟು ಮಾತ್ರ ಕಲಸಿ ಇದು ಸ್ವಲ್ಪ ರೆಸ್ಟ್ ಮಾಡೋಣ. ರೆಸ್ಟ್ ಸಾಗು ರೆಡಿ ಆಯಿತು, ತರಕಾರಿ ಸಾಗು. ನೋಡಿ ಫ್ರೆಂಡ್ಸ್, ಪೂರಿ ಸಾಗು ರೆಡಿ ಇದೆ, ತಿನ್ನೋಣ. ಚೆನ್ನಾಗಿದೆ ಫ್ರೆಂಡ್ಸ್. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಡೆಕೋರೇಟಿವ್ ಮಾಡೋಣ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಸಪೋರ್ಟ್ ಮಾಡಿ.